Guys, welcome back to my YouTube channel. ಇನಿ ಯಾನ್ ನುಂಗೆಲ್ದ ಚಟ್ನಿ ಮಲ್ತೊಂದುಲ್ಲೆ. ಗಂಜಿಗೆ ಮಸ್ತ್ ಲಾಯ್ಕ್ ಆಪುಂಡು. ಬಲೆ ಪೋಯಿ ಎಂಚ ಮಲ್ಪುನಿಂದ್ ತೋಜಪವೆ. ನುಂಗೆಲ್ ಚಟ್ನಿ ಮನ್ಪುಗ. ನುಂಗೆಲ್ ಚಟ್ನಿ ಮನ್ಪೆರೆಗ್ ನಾಲ್ ಬ್ಯಾಡಗಿ ಮುಂಚಿ ಬೊಕ ಒಂಚಿನಿ ಒಂಜಿ ಗುಂಟೂರು ಮುಂಚಿ ಗೆತ್ತೊಂದೆ. ಉಂದು ಮಸ್ತ್ ಖಾರ ಉಂಡು, ಅಂಚಾದ್ ಒಂಜಿ ಪಾಡ್ದೆ. ನಾಲ್ ಬ್ಯಾಡಗಿ ಮುಂಚಿ ಪಾಡ್ದೆ. ಅಂಚೆನೆ ಒಂಚೂರು ಪುಳಿ, ಈತಿಯ ಪುಳಿ ಚೂರೆ, ಬೊಕ ಐನ್ ಎಸಲ್ ಬೆಳ್ಳುಳ್ಳಿ, ಬೊಕ ಒಂಚೂರು ಶುಂಠಿ, ಬೊಕ ಒಂಜಿ ಗಡಿ ತಾರಾಯಿ, ಒಂದು ಕಿನ್ಯ ಗಡಿ ಒಂಜಿ ಗಡಿ ತಾರಾಯಿ. ಮುಂಚಿನ ಸಹ ಡ್ರೈ ರೋಸ್ಟ್ ಮಲ್ತೊನೊಡು. ಅಂಚೆನೆ ಮಿಕ್ಸಿನ್ಲ ಯಾನ್ ಕ್ಲೀ ಒಚ್ಚಿದ್ ಡ್ರೈ ಮಲ್ತೊಂದೆ. ಇಸೆ ನುಂಗೆಲ್ ಪೊತ್ಪುಗ. ನುಂಗೆಲ್ ಗೋಲೈ ಇತ್ತೆ ಒಂತೆ ಗೆತ್ತೊಂದ. ಇಯವು ಉಂದೆನ್ ಡ್ರೈ ರೋಸ್ಟ್ ಮಲ್ಪೊಡು, ಎಣ್ಣೆ ಪೂರ ಪಾಡ್ರೆ ಬಲ್ಲಿ. ಮುಂಚಿಲ ನುಂಗೆಲ್ ಮಾತ್ರೆ ರೋಸ್ಟ್ ಮಲ್ಪೆರೆಗ್ ರೋಸ್ಟ್ ಮಲ್ಪುಗ. ನುಂಗೆಲ್ ಫ್ರೈ ಆಂಡ್ ಇತ್ತಾಂಡ ಅಯ್ಯವು. ಅಂಚೆನೆ ಇಂಚಿಡ್ ನುಪ್ಪುಲ ಬೇಯೊಂದುಂಡು. ಮಸಾಲೆಲ್ಲ ಪೊಡಿ ಅಂತುಲಿ ಈತಾಂಡ ಅಯ್ಯವು. ಟೇಸ್ಟ್ ಖಾರ ಪುಳಿ ಪೂರ ಸರಿ ಕರೆಕ್ಟ್ ಉಂಡು. ಉಪ್ಪು ಪಾಡ್ರೆ ಇಜ್ಜಿ, ಉಂದೆಕ್ ಪಂಡ ಮೀನಡೆ ಉಪ್ಪು ಉಂಡು. ಇಸೆ ಮಿಕ್ಸ್ ಮಲ್ಪುಗ ನುಂಗೆಲ್ ಪಾಡ್ದು. ಪಿಲೆ ಚಟ್ನಿ ರೆಡಿ ಆಂಡ್. ಉಪ್ಪು ಖಾರ ಪುಳಿ ಖಾರ ಪುಳಿ ಉಪ್ಪು ಪೂರ ಕರೆಕ್ಟ್ ಉಂಡು. ಉಪ್ಪು ಪಾಡ್ರೆ ಇಜ್ಜಿ ಆಂಡಲ ಎಸೆತುಲೆ ಮೀನು ಪಾಡ್ಗೆನ ಉಪ್ಪು ಉಪ್ಪು ಉಪ್ಪಾಂಡು. ಹ್ಞೂ ಮಸ್ತ್ ಲಾಯ್ಕ್ ಆತುಂಡು. ಗಂಜಿ ಉಣಸಗ್ ಪಂಡಿನವು. ಉಂದೆನ್ ಮೀನನ್ನು ಮಿಕ್ಸಿ ಪಾಡ್ದು ಫುಲ್ಲು ಪೊಡಿಲ ಮಲ್ಪೆರೆ ಆಪುಂಡು. ಆಂಡ ಯಾನ್ ಅಂಚ ಮಲ್ದಿಜಿ, ಎನ್ನ ಮಗಕ್ ಇಷ್ಟ ಇಜ್ಜಿ. ಅಯಾಗ್ ಇಂಚೆನೆ ಪೀಸ್ ಪೀಸ್ ಸಿಕ್ಕೊಡುಗೆ. ಅಂಚಾದ್ ಯಾನ್ ಇಂಚ ತುಂಡು ಕಟ್ ಕಟ್ ಮಲ್ತ್ ಪಾಡಿಯೆ.